ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಿರಣ್ ಅವರು. ನಾನು ಕಾಮಿಡಿ ಕಿಲಾಡಿಗಳು ಬಂದಿಲ್ಲ, ಯೋಚನೆ ಮಾಡಬೇಡಿ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ಹಾಗೂ ಮಜಾ ಭಾರತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕಲಾವಿದರುಗಳನ್ನ ಕರೆತರುವಂತಹ ಹೊಣೆಗಾರಿಕೆಯನ್ನ ಇವತ್ತು ನನಗೆ rittal ಕಂಪನಿಯ ಎಲ್ಲ ಪದಾಧಿಕಾರಿಗಳು ಕೊಟ್ಟಿದ್ದಾರೆ. ಒಂದ್ಸಲಿ ಜೋರಾಗಿ ಚಪ್ಪಾಳೆ ಹೊಡೆದು ಬಿಡೋಣ. ಯಾಕೆಂದ್ರೆ ಬಹಳ ತಂಪೊತ್ತಲ್ಲಿ ತಂಪಾಗಿ ಕೂತಿದ್ದೀರಾ, ಅರ್ಥ ಆಗತ್ತೆ ನಿಮ್ ಕಷ್ಟ ನನಗೆ. ತುಂಬಾ ತಂಪು ಹೆಂಗೆ ಅಂತಂದ್ರೆ ಎಲ್ಲೋ ಊಟಿಲೋ ಕಾಶ್ಮೀರಲ್ಲೋ ಕೂತಷ್ಟು ಫೀಲ್ ಆರಾಮಾಗಿದೆ ನಿಮ್ಗೆ. ನಾನು ಅದ್ರ ಮೇಲೂ ನಿಮ್ಮ ಹತ್ರ ಚಪ್ಪಾಳೆಯನ್ನ ಕೇಳ್ಬಿಟ್ರೆ ಹೆಂಗ್ ಹೆಂಗ್ ಬೈಕೊಂಡು ಮನ್ಸಲ್ಲಿ ಬೈಕೊಂಡು ಚಪ್ಪಾಳೆ ಕೊಡೋದ್ಕಿಂತ ಫಸ್ಟ್ ಸುಮ್ಮನೆ ಒಂದೇ ಒಂದ್ಸಲಿ ಕೊಟ್ಬಿಟ್ರೆ ಆಮೇಲೆ ನಗು ಬಂದಾಗ ನೀವು ಚಪ್ಪಾಳೆ ಕೊಟ್ಟೆ ಕೊಡ್ತೀರಾ. ಇನ್ನೊಂದು ಪರವಾಗಿಲ್ಲ, ಒಂದಷ್ಟು ಜನ ಊಟ ಮಾಡ್ತಾ ಇದಾರೆ, ಊಟ ಮಾಡ್ಲಿ, ಊಟ ಮುಗಿಸ್ಕೊಂಡು ಇಲ್ಲಿ ಬರ್ಲಿ. ಇವತ್ತು ಈಗಾಗಲೇ ಹೇಳ್ದಾಗೆ rittal ಕುಟುಂಬದ ಒಂದು ಕುಟುಂಬ ದಿನಾಚರಣೆ. ಇತ್ತೀಚಿನ ದಿನಗಳಲ್ಲಿ ಕಾರ್ಪೊರೇಟ್ ಕಂಪನಿಗಳಲ್ಲಿ ಈ ತರದೆಲ್ಲ ಕಾರ್ಯಕ್ರಮಗಳು ನಡೆಯಲ್ಲ. ಕಾರ್ಪೊರೇಟ್ ಕಂಪನಿಗಳಲ್ಲಿ ಈ ತರ ಕಾರ್ಯಕ್ರಮ ನಡೆಯಲ್ಲ. ಯಾಕೆ ನಡೆಯಲ್ಲ ಹೇಳಿ ನೋಡೋಣ. ಕೆಲವು ಕಾರ್ಪೊರೇಟ್ ಕಂಪನಿಗಳಲ್ಲಿ, ನಿಮ್ದಲ್ಲ, ನಿಮ್ದು MNC company ಅಲ್ವಾ, ಮಲ್ಟಿನ್ಯಾಷನಲ್ ಕಂಪನಿ, ಕರೆಕ್ಟ್ ಹೌದಲ್ವಾ? ಕೆಲವು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕುಟುಂಬ ದಿನಾಚರಣೆ ನಡೆಯಲ್ಲ. ಯಾಕಂದ್ರೆ ಲವರ್ಸ್ ಡೇ ನಡೆಯುತ್ತೆ, ಹಗ್ ಡೇ ನಡೆಯುತ್ತೆ, ಕಿಸ್ ಡೇ ನಡೆಯುತ್ತೆ. ಅಂತ ಡೇಗಳ ನಡುವೆ ಒಂದು ಸಾರ್ಥಕವಾದಂತಹ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ rittal ಕುಟುಂಬದ ಎಲ್ಲ ಕುಟುಂಬಸ್ಥರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಹೇಳುತ್ತಾ, ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೂ ಮುನ್ನ ಮೊದಲಿಗೆ ಎಲ್ಲ ಕಲಾವಿದರನ್ನ ವೇದಿಕೆಗೆ ಕರೆಸ್ಬಿಡ್ತೇನೆ. ಅವರು ವೇದಿಕೆಗೆ ಬಂದ ನಂತರ ಅವರ ಒಂದು ಇಂಟ್ರೊಡಕ್ಷನ್ ಆದ ಮೇಲೆ ಇಂದಿನ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾ, ಈಗಾಗಲೇ ನಿರೂಪಕರು ಹೇಳಿದ್ರು, ಇನ್ನು ವೇದಿಕೆ ನಿಮ್ದೆ ಅಂತ. ವೇದಿಕೆ ಕಾರ್ಯಕ್ರಮ ನಮ್ದು, ವೇದಿಕೆ ನಮ್ದು ಅಂದ್ರೆ ಸ್ಟೇಜ್ ಹಾಕಿರೋರು ಬಂದು ಹೊಡಿತಾರೆ ನನಗೆ. ಕಾರ್ಯಕ್ರಮ ಮುಂದುವರಿಸುತ್ತಾ ಮೊದಲಿಗೆ ನಮ್ಮ ಈ ಒಂದು ವೇದಿಕೆಗೆ ಜನಪ್ರಿಯ ಹಾಸ್ಯಗಾರ, ಸುಮಾರು 5-6 ಧಾರಾವಾಹಿಗಳಲ್ಲಿ ಮಜಾ ಭಾರತ ಹಾಗೂ ಸೂಪರ್ ಮಿನಿಟ್ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಪ್ರಖ್ಯಾತಿಯಾಗಿ, ರೀಲ್ಸ್ ಅಲ್ಲಿ ಇವರ ಒಂದು ಡೈಲಾಗ್ ಬಹಳ ಪ್ರಖ್ಯಾತಿ, ಓ ಮೈ ಗಾಡ್, ಓ ಮೈ ಗಾಡ್ ಖ್ಯಾತಿಯ ಪಲ್ಟಿ ಗೋವಿಂದ್ ಇದ್ದಾರೆ. ಒಂದ್ಸಲಿ ಪಲ್ಟಿ ಗೋವಿಂದ್, ಜೋರಾಗಿ ಪಲ್ಟಿ ಗೋವಿಂದ್ ಚಪ್ಪಾಳೆ ಹೊಡೆದ್ಬಿಡಿ. ಈಗ ಇಂಟ್ರೊಡಕ್ಷನ್ ಮಾತ್ರ, ಆಮೇಲೆ ಚಪ್ಪಾಳೆ ಕೇಳಲ್ಲ. ಪಲ್ಟಿ ಗೋವಿಂದ್ರವರು, ಅವರೊಂದಿಗೆ ಹಿನ್ನೆಲೆ ಗಾಯಕಿ, ಈಗಾಗಲೇ ಹಲವು ಕಾರ್ಯಕ್ರಮಗಳಲ್ಲಿ ಭಾರತ ಅಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ತಮ್ಮ ಕಲಾ ಪಯಣವನ್ನ ಮುಂದುವರಿಸುತ್ತಾ ಚಲನಚಿತ್ರ ಗೀತೆಗಳಲ್ಲಿ, ಚಲನಚಿತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಮತ್ತೋರ್ವ ಜನಪ್ರಿಯ ಗಾಯಕಿ ಜ್ಞಾನವಿ ಆನಂದ್ ರವರು ನಮ್ಮೊಂದಿಗೆ ಇದ್ದಾರೆ ವೇದಿಕೆಯಲ್ಲಿ. ನಿನ್ನೆಯಷ್ಟೇ ಮಹಾಶಿವರಾತ್ರಿ ಪ್ರಯುಕ್ತ ಅವರೊಂದು ಆಡಿಯೋ ಕೂಡ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿದೆ, ತಾವು ನೋಡ್ಬೋದು. ವಿಶೇಷವಾಗಿ ಶಿವನ ಒಂದು ವಿಡಿಯೋ ರಿಲೀಸ್ ಆಗಿದೆ. ಹಾಗೂ ನನ್ನ ನಿರೂಪಣೆ ನಾನೇ ಮಾಡ್ಕೊಂಡ್ಬಿಡ್ತೀನಿ, ನನ್ಗೆ ಯಾರು ಇಂಟ್ರೊಡಕ್ಷನ್ ಕೊಡೋರು ಇಲ್ಲ. ಸೊ ನನ್ನ ಹೆಸರು ಕಿರಣ್ ಅಂತೇಳಿ, SR entertainers ಅಂತೇಳಿ ಕಳೆದ 5-6 ವರ್ಷಗಳಿಂದ ಒಂದು ತಂಡವನ್ನ ಇಟ್ಕೊಂಡು, ಕಿರಣ್ಸ್ ಮ್ಯೂಸಿಕ್ ಅಂತ ಒಂದು ಆರ್ಕೆಸ್ಟ್ರಾ ಇಟ್ಕೊಂಡು ನಮ್ಮದೇ ಆದಂತಹ ಕಲಾ ಸೇವೆಯಲ್ಲಿ ನಡೀತಾ ಬಂದಿದ್ದೀವಿ. ನಮ್ಮ ಸಂಪರ್ಕ ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಿರಣ್ ರಾಕ್ಸ್ 006 ಅಂತ ಹೇಳಿ ಟೈಪ್ ಮಾಡಿದ್ರೆ ನಮ್ಮ ಸಂಪರ್ಕ ಸಿಗುತ್ತೆ ಅಂತ ಹೇಳ್ತಾ, ಈಗ ಕಾಮಿಡಿ ಕಿಲಾಡಿಗಳು ಮಜಾ ಭಾರತ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಎಲ್ಲ ಕಲಾ ಬಳಗವನ್ನ ವೇದಿಕೆಗೆ ಕರೆತರುವ ಸಮಯ. ಮೊದಲಿಗೆ ಜನಪ್ರಿಯ ಹಾಸ್ಯಗಾರ ಶ್ರೀಯುತ ಜಗ್ಗಪ್ಪರವರು ದಯವಿಟ್ಟು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಜಗ್ಗಪ್ಪರವರು. ಮುಂದಿನದಾಗಿ ನನ್ನ ಅದಾದ ಹುಲಿ ಕಾರ್ತಿಕ್ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತೀನಿ. ಹುಲಿ ಕಾರ್ತಿಕ್. ಮುಂದಿನದಾಗಿ ಶ್ರೀಯುತ ಪ್ರವೀಣ್, ಮತ್ತೋರ್ವ ಆತ್ಮೀಯ ಹಾಸ್ಯಗಾರ, ಮಜಾ ಭಾರತ ಕಾಮಿಡಿ ಕಿಲಾಡಿಗಳು ಖ್ಯಾತಿ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ಸೂಪರ್ ಡೂಪರ್ ಆಗಿ ಹಾಸ್ಯ ಮಾಡತಕ್ಕಂಥ ಜನಪ್ರಿಯ ಹಾಸ್ಯಗಾರ ಪ್ರವೀಣ್ ರವರು ಜೋರಾಗಿ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ. ಗೋಕಾಕದ ಪ್ರವೀಣ್. ಈ ಎಲ್ಲ ತಂಡಕ್ಕೆ ಒಂದು ಹೆಣ್ಣು ಹುಲಿ ಇದೇ ಇರುತ್ತಲ್ಲ, ಅಂತ ಒಂದು ಹುಲಿಯ ವೇದಿಕೆ ಕರೆತರೋಣ. ಸುಷ್ಮಿತಾ ಜಗ್ಗಪ್ಪ ಅವರು ದಯವಿಟ್ಟು ವೇದಿಕೆ ಬರ್ಬೇಕಾಗಿ ಕೇಳ್ಕೊಳ್ತೇನೆ. ಸುಷ್ಮಿತಾ ಜಗ್ಗಪ್ಪ ಅವರು. ನಾನು ಆಕ್ಚುಲಿ ಜಗ್ಗಪ್ಪ ಅವ್ರು ಕರೆದ ತಕ್ಷಣ ಸುಷ್ಮಿತಾ ಅವ್ರು ಕರಿಬೇಕು ಅಂತ ಅನ್ಕೊಂಡಿದ್ದೆ. ಫಸ್ಟ್ ಏನಂದ್ರೆ ಸುಷ್ಮಿತಾ ಜಗ್ಗಪ್ಪ ಅವರು, ಸರ್ ಯಾವಾಗ್ಲೂ ಗಂಡನ ಆಯ್ದ ತಕ್ಷಣ ಹೆಂಡತಿ ಕರೀತಾರೆ, ಇವತ್ತು ಕರಿಬೇಡಿ ಸರ್, ಸ್ವಲ್ಪ ಚೇಂಜ್ ಆಗಿರ್ಲಿ ಅಂತ. ಅದಕ್ಕೆ ಸುಷ್ಮಿತಾ ಅವ್ರನ್ನ ಲಾಸ್ಟ್ ಕರೆದಿದ್ದೀನಿ. ಒಂದೆರಡು ಫಸ್ಟ್ ಮಾತಾಡ್ಬಿಡ್ತಾರೆ ಕುಟುಂಬ ದಿನಾಚರಣೆ, ಆಮೇಲೆ ಸ್ಕಿಟ್ ಮಾಡ್ತಾರೆ. ಅವ್ರು ಮಾತಾಡಿದ ನಂತರ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮೊದಲಿಗೆ ಹುಲಿ ಕಾರ್ತಿಕ್ ಅವರು. ಈಗ ನೀವು ಅವರು ಅಂತೀರಿ, ಯಾರು?
ಇಬ್ರಲ್ಲಿ ಯಾರು ಮಾತಾಡಿದ್ರು ಓಕೆನೆ ಅಣ್ಣ. ಇಬ್ರು ಒಂಥರ ಅಣ್ತಂದಿರಲ್ಲ, ಇಬ್ರಲ್ಲಿ ಯಾರು ಮಾತಾಡಿದ್ರು ಓಕೆ. ಅಲ್ಲ, ಯಾವಾಗ್ಲೂ ಹೇಳ್ತಾರಲ್ಲ, ಹೆಣ್ಮಕ್ಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ನಾವು, ಹೆಣ್ಮಕ್ಳು ಮಾತಾಡ್ಲಿ. ಸೊ ನಿಮ್ದಲ್ಲ, ಹೆಣ್ಮಕ್ಳು ಯಾರು?
ನಮಸ್ಕಾರ ಎಲ್ರಿಗೂ. ಇವತ್ತು ನೀವೆಲ್ಲರೂ ನಾವೆಲ್ಲರೂ ಪ್ರತಿಯೊಬ್ರು ಖುಷಿ ಪಡುವಂತ ವಿಷಯ ಯಾಕೆ ಅಂದ್ರೆ, ಒಂದ್ ಹಬ್ಬ ಅಂತ ಬಂದ್ರೆ ಒಂದ್ ನಾಲ್ಕೈದು ಜನ ಇರ್ತೀವಿ ಮನೇಲಿ ಅಷ್ಟೇ. ನಾವುಗಳೇ ಸೇರಿ ಒಂದ್ ಹಬ್ಬನ ಆಚರಿಸೋದಿಲ್ಲ. ಅಂತದ್ರಲ್ಲಿ ಇಂಥ ಕುಟುಂಬ ಹಬ್ಬವನ್ನ ಆಚರಿಸ್ತಾ ಇದೀವಿ ನಾವೆಲ್ಲರೂ ಕೂಡ. ನಿಮ್ಮ ಕುಟುಂಬದ ಜೊತೆ ನಾವು ಕೂಡ ಸೇರಿದೀವಿ ಇವತ್ತು. ಬಹಳ ಖುಷಿ ಆಗ್ತದೆ ಇಷ್ಟು ಜನ ಸೇರಿ. ಎಲ್ರದ್ದು ಊಟ ಆಯ್ತಾ? ಆಯ್ತಾ? ಚೆನ್ನಾಗಿತ್ತ ಊಟ?
ಅವಳು ಒಬ್ಬಳದೇ ಊಟ ಆಗಿರೋದು ಅನ್ಸ್ತೇನೆ ಮೋಸ್ಟ್ಲಿ.
ಊಟ ಆಯ್ತಾ? ಅದ್ರಲ್ಲಿ ಎನರ್ಜಿ ಇರ್ಬೇಕು. ಕಾರ್ಯಕ್ರಮದ ಕೊನೆವರೆಗೂ ಇದೇ ತರ ಎನರ್ಜಿನ ಮೇಂಟೈನ್ ಮಾಡಿ. ನಾವು ಜಾಸ್ತಿ ಮಾತಾಡಿ ಸಮಯವನ್ನ ಕಳೆಯೋದಕ್ಕಿಂತ ಬೇಗ ಕಾರ್ಯಕ್ರಮನ ಶುರು ಮಾಡೋಣ ಅಂತ ಜಗಪ್ಪ ಅವ್ರಿಗೆ ಮಾತಾಡೋದಕ್ಕೆ ಬಿಟ್ಕೊಡ್ತೀನಿ.
ಇಲ್ಲ, ಅವ್ರಿಗೆ ಟೆನ್ಷನ್ ಆಗೋಯ್ತು. ಸುಷ್ಮಿತಾ ಜಗಪ್ಪ ಅವರಿಬ್ರು ಒಟ್ಟಿಗೆ ನೋಡಿ ಶಾಕ್ ಆಗೋದು, ಊಟ ಆಗಿ ಎನರ್ಜಿ ಎಲ್ಲ ಅಲ್ಲೇ ಕರ್ಗೋಯ್ತು.
ಇಲ್ಲ ಇಲ್ಲ, ಅದೇ ರೀತಿ ಎನರ್ಜಿ ಇರ್ಬೇಕು. ಹೆಣ್ಮಕ್ಳಿಗೆ ಮೊದಲ ಸ್ಥಾನ ಕೊಟ್ಟಾದ್ಮೇಲೆ ನಾವು ಹಿರೀಕರಿಗೆ ಮೊದಲನೇ ಸ್ಥಾನವನ್ನ ಕೊಡ್ಬೇಕು. ಅವರೇ ನಮ್ಮ ಅಣ್ಣ ಮಾತಾಡ
ನನಗಿಂತ ಹಿರಿಯರು ಇಲ್ಲಿದ್ದಾರೆ. rittal ಕುಟುಂಬದ ದಿನಾಚರಣೆ ಜೊತೆಗೆ ಕನ್ನಡದ ಹಬ್ಬದ ಸಮಾರಂಭ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಬರಮಾಡಿಕೊಂಡಿರ್ತಕ್ಕಂತಹ ಎಲ್ಲರೂ ಕೂಡ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳು. ಜೊತೆಗೆ ತಮ್ಮೆಲ್ಲರೂ ಕೂಡ ಸದಾಕಾಲ ನಗ್ತಾ ಇರಬೇಕು ಅನ್ನುವಂತಹ ಹಿತದೃಷ್ಟಿಯಿಂದ nagehabba ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಮ್ಮನ್ನೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ. ಯಾಕೆ ಮಲ್ಕೊಂಡಿದ್ರೆ? ಹೆಂಗಿರ್ಬೇಕು? ಎನರ್ಜೆಟಿಕ್ ಆಗಿರ್ಬೇಕು, ಜೋರ ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಇನ್ನು ಜೋರ ಬೋಲೋ ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ, ಕೆಂಪೇಗೌಡರಿಗೆ, ಕಿತ್ತೂರಾಣಿ ಚೆನ್ನಮ್ಮ ಅವ್ರಿಗೆ, ಕಾಡುಗಳ ವೀರಪ್ಪನಿಗೆ. ಬಿಟ್ರೆ ಐಶ್ವರ್ಯಗೂ ಜಯ. ಈ ನಾಡಿಗೆ ಸಾಕಷ್ಟು ಜನ ಇಲ್ಲಿ ತಾಯಂದ್ರು ಕೂಡ ಅಕ್ಕಂದ್ರು ಕೂಡ ಬಂದಿದ್ದೀರಿ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ನಾಡಿಗೆ ಹುಲಿಯಂತ ಮಕ್ಕಳನ್ನ ನೀಡಿದಂತಹ ತಾಯಂದ್ರಿಗೆ ನಮಸ್ಕಾರ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನ ನೀಡಿದಂತಹ ತಾಯಂದ್ರಿಗೆ ನಮಸ್ಕಾರ. ಹುಲಿಯಂತಿದ್ದ ಗಂಡನನ್ನು,
ನಾಯಿ ತರ
ಅಣ್ಣ ನೀ ಅನ್ಕೊಂಡಿದ್ದಲ್ಲ, ಹುಲಿಯಂತಿದ್ದ ಗಂಡನನ್ನು, ಓ ಸರ್ ನೀವು ಅನ್ಕೊಂಡಿದ್ದು ಅಲ್ಲ ಸರ್, ಹುಲಿಯಂತಿದ್ದ ಗಂಡನನ್ನು ಹೆಬ್ಬುಲಿಯಂತೆ ಮಾಡಿದ ತಾಯಂದಿರಿಗೆ ದೀರ್ಘ ನಮಸ್ಕಾರಗಳನ್ನ ಅರ್ಪಿಸ್ತಾ ಈಗ ಜಗ್ಗಪ್ಪ ಅವರು ವೇದಿಕೆಗೆ ಆಗಮಿಸ್ತಾ ತಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆಗಳೊಂದಿಗೆ.
ಸಾಕ್.
ಜಗಪ್ಪ ಅವ್ರದ್ದಾಯ್ತು, ಹುಲಿ ಹುಲಿ ಅವ್ರದ್ದು.
ಇಲ್ಲ, ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಟೈಮ್ ಆಗೋಗುತ್ತೆ.
ಏನಿಲ್ಲ,
ಕಾರ್ಯಕ್ರಮನ ಶುರು ಮಾಡೋಣ.
ಆಕ್ಚುಲಿ ಏನ್ ಗೊತ್ತಾ, ಅವರಿಬ್ರು ಫಸ್ಟ್ ಮಾತಾಡ್ತಾರೆ, ಆಮೇಲೆ ನಾವಿಬ್ರು ಇಡೀ ಸ್ಕಿಟ್ ಪೂರ್ತಿ ಮಾತಾಡ್ತೀವಿ ಅಷ್ಟೇ.
ಹಾ ಹಾ ಹೌದು, ಅದಕ್ಕೆ ಒಂದು ಜೋರಾದ ಚಪ್ಪಾಳೆ ಜೊತೆಗೆ ಒಂದು ಕಾರ್ಯಕ್ರಮನ ಶುರು ಮಾಡೋಣ. ಅಣ್ಣ ಹಿಂಗಿದ್ರೆ ಆಗಲ್ಲ ಅಣ್ಣ, ಎಲ್ಲ ಗಂಡು ಮಕ್ಳು ಒಂದ್ಸತಿ ಜೋರಾಗಿ ಸದ್ ಮಾಡ್ರಣ. ಹಾ, ಇದು ಆಕ್ಚುಲಿ ಎನರ್ಜಿ ಅಂದ್ರೆ ಹೆಣ್ಮಕ್ಳು ಒಂದ್ಸತಿ. ಏನ್ ಅಡುಗೆ ಮನೇಲಿ ಕುಕ್ಕರ್ ಅಂತ ಕೂಗ್ತಿಲ್ಲ, ಅದೇ ನಮ್ ಗಂಡು ಮಕ್ಳು ಸೌಂಡ್ ನೋಡ್ರಿ ಹೆಂಗಿರುತ್ತೆ ಅಣ್ಣ. ಇದ್ದೇ ಎನರ್ಜಿ ಇಟ್ಕೊಂಡಿರೋಣ, ಬರ್ತೀನಿ.
ಅಕ್ಕ ಏನ್ ತಲೆ ಕೆಡಿಸ್ಕೋಬೇಡ, ಮನೇಲಿ ಕೂಗಕ್.
ಅಂತ ಇಲ್ಲಿ ಕೂಗ್ತಾವೆ ಪಾಪ ಗಂಡ್ಮಕ್ಳು.
ಇಲ್ಲ, ಮನೇಲಿರೋ ಆಕ್ಚುಲಿ ಇವತ್ತು ಮನೇಲಿರೋರ್ನ ಆಚೆ ಕರ್ಕ ಬಂದು ಕೂಗ್ತಾ ಇದೀವಿ ಅಲ್ವಣ್ಣ?
ಹೋಗ್ಲಿ ಬಿಡಿ.
ಹಾ, ಓಕೆ, ಸೂಪರ್.
ಓಕೆ, ಈಗ ಬಂಟಿ ಗೋವಿಂದ ಅವರು ಬನ್ನಿ. ಬಂಟಿ ಗೋವಿಂದ ಒಂದೆರಡು ಮಾತಾಡಿ, ಹಾಗೆ ಅವರು ಹಾಡಿನೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಎಲ್ಲಾ ಸೀನಿಯರ್ಸ್ ಮಾತಾಡಿದ್ಮೇಲೆ ನಾನೇನ್ ಮಾತಾಡಿ. ಕೋದಂಡರಾಮ ಸಿನಿಮಾದಲ್ಲಿ ರವಿ ಸರ್ ಮತ್ತೆ ಶಿವಣ್ಣ ಎಲ್ಲಾರು ಒಂದ್ಸರಿ ಜಯ ಚಪ್ಪಾಳೆ ಬರ್ಲಿ. ಹಾ, ಮಾತಾಡ. ಶಿವಣ್ಣನ್ ಕೊಟ್ಟಂಗೆ, ಶಿವಣ್ಣ ನಿಲ್ಸಿ, ನೀನ್ ಮಾತಾಡ ಕೊಟ್ಟಂಗೆ. ನಮ್ದೇನು ಇಲ್ಲ, ನಮ್ ಸೀನಿಯರ್ಸ್ ಇದ್ಮೇಲೆ ನಮ್ದೆಲ್ಲ ಬರೀ ಹಾಡೋದಷ್ಟೇ ಕೆಲಸ ನಮ್ದು
ಹೇಳಿ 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 ನಂಗ 35 ವರ್ಷ 40 ವರ್ಷ ಅನ್ಕಿಟ್ಕೊಬಿಟ್ಟರು.
ಅಲ್ವೇ?
ನೀವೇ ಸೀನಿಯರ್ ನಮ್ಗೆ.
ಓಕೆ ಸರ್, ಮೊದಲು ಹಾಡ್ಬೇಡಿ, ಮುಂದೆ ನೋಡೋಣ ಅಂತ.
ಒಂದು ವಿಘ್ನೇಶ್ವರನ ವಿಘ್ನ ನಿವಾರಕನ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. rittal ಕಾರ್ಮಿಕ ವರ್ಗ ಕುಟುಂಬದವರಿಗೆ ಈ ಕಾರ್ಯಕ್ರಮದ ಒಂದು ವಿಘ್ನೇಶ್ವರನ ಸ್ತುತಿ ತಮಗಾಗಿ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ರಂ ಚತುರ್ದಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವರಸಿದ್ಧಿವಿನಾಯಕಂ ಏಕಾದಶಂ ಶ್ರೀ ಗಣಪತಿ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಯ ಪಠೇ ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರೋ ಪ್ರಭೋ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್.
ವಿಘ್ನೇಶ್ವರನ ವಿಘ್ನ ನಿವಾರಕನ ಒಂದು ಸ್ತುತಿಯನ್ನು ಕಾರ್ಯಕ್ರಮ ಪ್ರಾರಂಭಿಸುತ್ತಾ, ಗುರುರಾಯರ ಸ್ತುತಿ, ಗುರುರಾಯರ ಸ್ತುತಿ ತರುವಾಯ ಶ್ರೀನಿವಾಸ ಪ್ರಭುಪಾದ ಭಕ್ತಿ ವೇದಾಂತ ಸದ್ಗುರು ಸಚ್ಚಿದಾನಂದ ಸಾಯಿಬಾಬಾ ಅವರ ಶ್ಲೋಕ, ಮೂರು ಶ್ಲೋಕಗಳ ತರುವಾಯ ನಮ್ಮ ಪಲ್ಟಿ ಗೋವಿಂದ ಅವರ ಕಂಠಸಿರಿಯಲ್ಲಿ ಹೊಸ ಬೆಳಕು ಚಿತ್ರದ ಒಂದು ಗೀತೆ ತಮಗಾಗಿ ಹಾಡ್ತಾ ಇದ್ದಾರೆ ಗಾಯಕ ಪಲ್ಟಿ ಗೋವಿಂದರವರು. ಡಾಕ್ಟರ್ ರಾಜ್ಕುಮಾರ್ ಅವರ ಜನಪ್ರಿಯ ಗಾಯನದ ಒಂದು ಗೀತೆ. ಇದಾದ ಮೇಲೆ ಇನ್ನೊಂದು ಗೀತೆ, ಅದಾದ್ಮೇಲೆ ತಮಗಾಗಿ ಹಾಸ್ಯ ಪ್ರಧಾನದ ಕಾರ್ಯಕ್ರಮ ಮುಂದುವರಿಯುತ್ತೆ.